ಭಾರತದ ಪ್ರಜಾಪ್ರಭುತ್ವ ಈಗ ಬಹಿರಂಗವಾಗಿ ಮತಗಳ್ಳರನ್ನ ಸಹಿಸ್ಕೊಳ್ತಾ ಇದೆಯಾ? ಚುನಾವಣಾ ಆಯೋಗ ಆಡಳಿತ ಪಕ್ಷದ ಅಸ್ತ್ರವಾಗಿ ಮಾರ್ಪಟ್ಟಿದೆಯಾ? ಚುನಾವಣಾ ಆಯುಕ್ತರನ್ನ ಅಧಿಕಾರದಲ್ಲಿರೋರು ಮಾತ್ರನೇ ನೇಮಿಸಿದ್ರೆ ನಿಷ್ಪಕ್ಷಪಾತ ಹೇಗೆ ಸಾಧ್ಯ? ವಿರೋಧ ಪಕ್ಷದವರನ್ನ ಮೌನಗೊಳಿಸೋದಿಕ್ಕೆ ಮತ್ತೆ ಪ್ರಜಾಪ್ರಭುತ್ವವನ್ನ ದಮನಿಸೋದಿಕ್ಕೆ ಸಂಸ್ಥೆಗಳನ್ನ ವಶಪಡಿಸಿಕೊಳ್ಳೋದು ಹೊಸ ತಂತ್ರನ? ಅಧಿಕಾರಸ್ಥರು ಇ ವಿ ಎಂಗಳಲ್ಲಿ ಪಾರದರ್ಶಕತೆಗೆ ಹೆದರ್ತಾ ಇದ್ರೆ ಅವರು ಪ್ರಜಾಪ್ರಭುತ್ವವನ್ನ ನಂಬುತ್ತಾರಾ? ಈ ದೇಶ ಪ್ರಜಾಪ್ರಭುತ್ವದ ಭವಿಷ್ಯಕ್ಕಾಗಿ ಕಂಡಂತಹ ಕನಸುಗಳು ಚುನಾವಣಾ ಆಯೋಗದ ಕಾರಣದಿಂದಾಗಿ ಭಗ್ನಗೊಂಡಿವೆ ಅನ್ನುವಂತಹ ಆರೋಪಗಳು ತೀವ್ರಗೊಳ್ತಾ ಇವೆ. ಬೀದಿಗಳಿಂದ ಸಂಸತ್ತಿನವರೆಗೆ ಚುನಾವಣಾ ಆಯೋಗದ ನಿಷ್ಪಕ್ಷಪಾತತೆಯ ಬಗ್ಗೆ ಎದ್ದಿರುವಂತಹ ಈ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡೋಣ. ನೀವು ಈ ವಿಡಿಯೋವನ್ನ ನೋಡ್ತಾ ಇದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಬೆಂಬಲಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಸತ್ಯವನ್ನ ಎಲ್ಲರಿಗೂ ತಲುಪಿಸಿ. ಈಗ ನಾವು ವಿಷಯಕ್ಕೆ ಬರೋಣ. ಚುನಾವಣಾ ಆಯೋಗ ತನ್ನ ಘನತೆ ಮತ್ತೆ ಗೌರವದ ಬಗ್ಗೆ ಕಾಳಜಿಯನ್ನ ಹೊಂದಿದ್ರೆ ಲೋಕಸಭೆಯಲ್ಲಿನ ಸಂಸದರ ಮಾತುಗಳನ್ನ ಬಹಳ ಎಚ್ಚರಿಕೆಯಿಂದ ಆಲಿಸಬೇಕಾಗಿದೆ. ಆ ಭಾಷಣಗಳ ಮೂಲಕ ಅದು ತನ್ನ ನಡೆಯನ್ನ ಪ್ರಾಮಾಣಿಕವಾಗಿ ವಿಶ್ಲೇಷಿಸಿ ತನ್ನ ನಡವಳಿಕೆ ಭಾರತೀಯ ಪ್ರಜಾಪ್ರಭುತ್ವದ ಕತ್ತನ್ನ ಹಿಸುಕ್ತಾ ಇದೆಯಾ ಅಂತ ವಿಮರ್ಶಿಸಿಕೊಳ್ಬೇಕಾಗಿದೆ. ರಾಹುಲ್ ಗಾಂಧಿ ಅವರು ಲೋಕಸಭೆಯಲ್ಲಿ ಇಪ್ಪತ್ತೆಂಟು ನಿಮಿಷಗಳ ಭಾಷಣ ಮಾಡಿದ್ರು. ಎಲ್ಲಾ ರಾಜಕೀಯ ಪಕ್ಷಗಳಿಗೆ ಚುನಾವಣೆಗೆ ಒಂದು ತಿಂಗಳ ಮೊದಲು ಡಿಜಿಟಲ್ ಮತದಾರರ ಪಟ್ಟಿಯನ್ನ ನೀಡಬೇಕು ಅಂತ ಅವರು ಒತ್ತಾಯ ಮಾಡಿದ್ರು. ಲೋಕಸಭೆಯಲ್ಲಿ ಕುಳಿತಿದ್ದಂತಹ ಗೃಹ ಸಚಿವ ಅಮಿತ್ ಶಾ ಅವರ ಎದುರೇ ರಾಹುಲ್ ಗಾಂಧಿ ಅವರು ಮತಗಳ್ಳತನದ ಆರೋಪವನ್ನ ಪುನರುಚ್ಚರಿಸಿದ್ರು. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಸರ್ಕಾರ ಚುನಾವಣಾ ಆಯುಕ್ತರನ್ನ ಕಾನೂನು ಕ್ರಮದಿಂದ ಹೊರಗಿಡುವಂತಹ ಕಾನೂನನ್ನ ತಂದಿದ್ರ ಬಗ್ಗೆ ರಾಹುಲ್ ಗಾಂಧಿ ಅವರು ಹೇಳಿದ್ರು. ಭಾರತದ ಇತಿಹಾಸದಲ್ಲಿ ಯಾವುದೇ ಪ್ರಧಾನಿ ಇದನ್ನ ಮಾಡಿರಲಿಲ್ಲ ಅಂತ ಹೇಳಿದ್ರು. ಪ್ರಧಾನಿ ಮತ್ತೆ ಗೃಹ ಸಚಿವರು ಚುನಾವಣಾ ಆಯುಕ್ತರಿಗೆ ಈ ಒಂದು ವಿನಾಯಿತಿಯನ್ನ ಉಡುಗೊರೆಯನ್ನಾಗಿ ಯಾಕೆ ನೀಡ್ತಾರೆ? ಯಾವುದೇ ಪ್ರಧಾನಿ ಇದುವರೆಗೆ ನೀಡಿದಂತಹ ಈ ಒಂದು ಅದ್ಭುತ ಉಡುಗೊರೆಯನ್ನ ಅವರು ಚುನಾವಣಾ ಆಯುಕ್ತರಿಗೆ ಯಾಕೆ ನೀಡಬೇಕು ಅಂತ ರಾಹುಲ್ ಗಾಂಧಿ ಅವರು ಪ್ರಶ್ನೆ ಮಾಡಿದ್ರು.
No Prime Minister has done this in the history of India. In December twenty twenty-three, this government changed the law. They changed the law to make sure that no election commissioner could be punished for any action they take while they are election commissioner.
Yes. Immunity.
Why would the Prime Minister and Home Minister give this gift of immunity to the election commissioner? Why would they need to give this tremendous gift that no Prime Minister has given ever before to the election commissioner?
Yes.
Mister Mister Shah is looking into the ceiling. Maybe he will answer this question when he speaks.
Rahul Gandhi R S S ಬಗ್ಗೆ ಮಾತಾಡ್ತಾ ಇದ್ದಾಗ ಅವರನ್ನ ವಿರೋಧ ಮಾಡಲಾಯಿತು. ರಾಹುಲ್ ಗಾಂಧಿ ಅವರು ಆರ್ ಎಸ್ ಎಸ್ ಶಿಕ್ಷಣ ಕ್ಷೇತ್ರವನ್ನ ವಶಪಡಿಸಿಕೊಂಡಿರುವಂತಹ ಉದಾಹರಣೆಯನ್ನ ನೀಡ್ತಾ ವಿಶ್ವವಿದ್ಯಾನಿಲಯಗಳಲ್ಲಿ ಪ್ರಾಧ್ಯಾಪಕರಿಂದ ಹಿಡಿದು ಉಪಕುಲಪತಿಗಳವರೆಗೆ ವಿವಿಧ ಹುದ್ದೆಗಳಿಗೆ ಸಂಘದ ಸದಸ್ಯರನ್ನ ನೇಮಿಸಲಾಗ್ತಾ ಇದೆ ಅಂತ ಹೇಳಿದ್ರು. ಅವರನ್ನ ಅರ್ಹತೆಗಳಿಲ್ಲದೇನೆ ಕೇವಲ ನಿಷ್ಠೆಯ ಆಧಾರದ ಮೇಲೆ ನೇಮಿಸಲಾಗ್ತಾ ಇದೆ. ಮತ್ತೆ ಈ ಒಂದು ಪ್ರಕ್ರಿಯೆಯ ಭಾಗವಾಗಿ ಚುನಾವಣಾ ಆಯೋಗದಂತಹ ಸಂಸ್ಥೆಗಳನ್ನು ಕೂಡ ವಶಪಡಿಸಿಕೊಳ್ಳಲಾಗಿದೆ ಅಂತ ಹೇಳಿದ್ರು.
I am talking about the subject. In order to, to capture the vote, you have to capture institutions. I am saying that institutions of India are captured, and I will come to the point which is Election Commission is captured. So, the project of the R S S was to capture the institutional framework of the country. And I said how the education system has been captured. Vice Chancellor after Vice Chancellor after Vice Chancellor is placed not on merit, not on capability, not on scientific temper, but on the fact that he belongs to a particular organization.
Modi ಮತ್ತೆ ಶಾ ತಮ್ಮದೇ ಆದಂತಹ ವ್ಯಕ್ತಿಯನ್ನ ಚುನಾವಣಾ ಆಯೋಗದ ಮುಖ್ಯಸ್ಥರನ್ನಾಗಿ ಯಾಕೆ ಬಯಸ್ತಾರೆ ಅಂತ ರಾಹುಲ್ ಗಾಂಧಿ ಅವರು ಕೇಳಿದ್ರು. ಆಯುಕ್ತರನ್ನ ಆಯ್ಕೆ ಮಾಡುವಂತಹ ಆಯ್ಕೆ ಸಮಿತಿಯಲ್ಲಿ ಸರ್ಕಾರದ ಧ್ವನಿ ಯಾಕೆ ಮೇಲ್ಗೈ ಸಾಧಿಸುತ್ತೆ? ತಮ್ಮದೇ ವ್ಯಕ್ತಿಯನ್ನ ಆಯುಕ್ತರನ್ನಾಗಿ ನೇಮಿಸುವಂತಹ ಹಿಂದಿನ ಉದ್ದೇಶ ಏನು? ಚುನಾವಣಾ ಆಯುಕ್ತರ ಆಯ್ಕೆ ಸಮಿತಿಯಿಂದ ಸಿಜೆಐ ಅವರನ್ನ ಯಾಕೆ ತೆಗೆದು ಹಾಕಲಾಗಿದೆ? ಅದಕ್ಕೆ ಯಾವುದು ಪ್ರೇರಣೆಯಾಗಿರಬಹುದು? ನಮಗ್ ಸಿಜೆಐ ಮೇಲೆ ನಂಬಿಕೆ ಇಲ್ವಾ? ಅವರು ಆ ಸಮಿತಿಯಲ್ಲಿ ಯಾಕೆ ಇಲ್ಲ ಅಂತ ಪ್ರಶ್ನೆ ಮಾಡಿದ್ರು. ವಿರೋಧ ಪಕ್ಷದ ನಾಯಕರಿಗೆ ಆ ಸಮಿತಿಯಲ್ಲಿ ಯಾವುದೇ ಧ್ವನಿ ಇಲ್ಲ. ಹಾಗಾದ್ರೆ ಚುನಾವಣಾ ಆಯುಕ್ತರು ಯಾರಾಗಬೇಕು ಅಂತ ನಿಖರವಾಗಿ ಆಯ್ಕೆ ಮಾಡೋದಕ್ಕೆ ಪ್ರಧಾನಿ ಮತ್ತೆ ಅಮಿತ್ ಶಾ ಅವರು ಯಾಕೆ ಉತ್ಸುಕರಾಗಿದ್ದಾರೆ ಅಂತ ರಾಹುಲ್ ಗಾಂಧಿ ಅವರು ಪ್ರಶ್ನೆ ಮಾಡಿದ್ರು.
Why is it that the C J I was removed from the selection panel of the election commissioner? What motivation could there be to remove the C J I? Do we not believe in the C J I? Of course we believe in the C J I. Why is he not in that room? I sit in that room. It is so-called a democratic decision. On one side, Prime Minister Narendra Modi and Mister Amit Shah. On the other side, the leader of the opposition. I have no voice in that room. What they decide is what happens. So the first question, why is the Prime Minister and Amit Shah so keen on choosing exactly who the election commissioner is going to be?
C B I, ಗುಪ್ತಚರ ಸಂಸ್ಥೆಗಳು ಮತ್ತೆ ಐ ಟಿಯನ್ನು ಹಿಡಿತದಲ್ಲಿಟ್ಕೊಂಡು ಅವುಗಳ ಮೂಲಕ ವಿರೋಧ ಪಕ್ಷವನ್ನ ಗುರಿಯಾಗಿಸಲಾಗ್ತಾ ಇದೆ ಅಂತ ಅಮಿತ್ ಶಾ ಅವರ ಎದುರೇನೆ ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದ್ರು. ಸರ್ಕಾರದ ನಿಯಂತ್ರಣ ಚುನಾವಣಾ ಆಯೋಗಕ್ಕೆ ಮಾತ್ರನೇ ಸೀಮಿತವಾಗಿಲ್ಲ ಅನ್ನೋದನ್ನ ವಿವರಿಸ್ತಾ ಅವರು ಇದನ್ನ ಪ್ರಸ್ತಾಪ ಮಾಡಿದ್ರು. ಇವತ್ತು ಎಲ್ಲಾ ಸಂಸ್ಥೆಗಳನ್ನ ಸ್ವಾಧೀನಪಡಿಸಿಕೊಳ್ಳಲಾಗಿದೆ ಮತ್ತೆ ಜನರನ್ನ ಅರ್ಹತೆಯ ಆಧಾರದ ಮೇಲೆ ಅಲ್ಲ, ಅವರು ತೋರಿಸುವಂತಹ ಒಂದು ನಿಷ್ಠೆಯ ಆಧಾರದ ಮೇಲೆ ನೇಮಿಸಲಾಗ್ತಾ ಇದೆ ಅಂತ ಹೇಳಿದ್ರು. ಚುನಾವಣಾ ಆಯುಕ್ತರ ನೇಮಕಾತಿಗಾಗಿ ಇರುವಂತಹ ಆಯ್ಕೆ ಸಮಿತಿಯ ಕಾನೂನನ್ನ ಹಿಂಪಡಿಬೇಕು ಅಂತ ರಾಹುಲ್ ಗಾಂಧಿ ಅವರು ಒತ್ತಾಯ ಮಾಡಿದ್ರು.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸಂಸದ ಮನೀಶ್ ತಿವಾರಿ ಅವರು ಚುನಾವಣಾ ಆಯುಕ್ತರ ಆಯ್ಕೆ ಸಮಿತಿಯನ್ನ ವಿಸ್ತರಿಸಬೇಕು, ಸಮತೋಲನಗೊಳಿಸಬೇಕು ಅಂತ ಸೂಚಿಸಿದ್ರು. ಇದಕ್ಕಾಗಿ ಚುನಾವಣಾ ಆಯುಕ್ತರ ನೇಮಕ ಪ್ರಕ್ರಿಯೆಯಲ್ಲಿ ನ್ಯಾಯಯುತತೆ ಮತ್ತೆ ಪಾರದರ್ಶಕತೆಯನ್ನು ತರೋದಕ್ಕೆ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕ ಮತ್ತೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳನ್ನ ಸೇರಿಸ್ಕೊಳ್ಳೋದು ಅವಶ್ಯಕವಾಗಿದೆ ಅಂತ ಹೇಳಿದ್ರು. ಮತ್ತೆ ಸಿಸಿಟಿವಿ ದೃಶ್ಯಗಳನ್ನ ನಾಶ ಮಾಡೋದಕ್ಕೆ ಕಾನೂನನ್ನ ಯಾಕೆ ತರಲಾಗಿದೆ? ಚುನಾವಣಾ ಆಯುಕ್ತರನ್ನ ಮೊಕದ್ದಮೆಗಳಿಂದ ರಕ್ಷಣೆ ಮಾಡೋದಕ್ಕೆ ಕಾನೂನನ್ನ ಯಾಕೆ ಪರಿಚಯಿಸಲಾಯಿತು? ಮತ್ತೆ ಮುಖ್ಯ ನ್ಯಾಯಾಧೀಶರನ್ನ ನೇಮಕಾತಿ ಸಮಿತಿಯಿಂದ ಯಾಕೆ ತೆಗೆದುಹಾಕಲಾಯಿತು ಅನ್ನುವಂಥ ರಾಹುಲ್ ಗಾಂಧಿ ಅವರ ಪ್ರಶ್ನೆಗಳು ಇಲ್ಲಿ ಬಹಳ ಮುಖ್ಯ ಆಗಿವೆ. ಚುನಾವಣಾ ಸುಧಾರಣೆಗಳು ತುಂಬಾ ಕಷ್ಟಕರ ಅಲ್ಲ, ಆದ್ರೆ ಯಾರು ಕೂಡ ಅವುಗಳನ್ನ ಮಾಡೋದಕ್ಕೆ ಬಯಸೋದಿಲ್ಲ ಅಂತ ಅವ್ರು ಹೇಳಿದ್ರು. ಸುಧಾರಣೆಗಳನ್ನ ಜಾರಿಗೆ ತರಬೇಕಾದ್ರೆ ಈ ಎಲ್ಲಾ ಕಾನೂನುಗಳನ್ನ ರದ್ದುಗೊಳಿಸಬೇಕು. ಸಿಸಿಟಿವಿ ದೃಶ್ಯಾವಳಿಗಳ ನಾಶಕ್ಕೆ ಅವಕಾಶವನ್ನ ನೀಡುವ ಮತ್ತೆ ಚುನಾವಣಾ ಆಯುಕ್ತರಿಗೆ ಮೊಕದ್ದಮೆಗಳಿಂದ ರಕ್ಷಣೆಯನ್ನ ನೀಡುವಂತಹ ಕಾನೂನುಗಳು ಹೋಗಬೇಕು ಅಂತ ಹೇಳಿದ್ರು.
Why was the law with regards to C C T Vs and the data that they contain changed? Why was a law put in place that allows the Election Commission to destroy C C T V footage, C C T V footage forty-five days after the election? What is the need? The answer given is it is a question of data. It is not a question of data. It is a question of stealing the election.
ಸಿಸಿಟಿವಿಗಳ ಕುರಿತಾದ ಕಾನೂನನ್ನ ಯಾಕೆ ಬದಲಾಯಿಸಲಾಗಿದೆ? ಚುನಾವಣೆಯ ನಲವತ್ತೈದು ದಿನಗಳ ನಂತರ ಸಿಸಿಟಿವಿ ದೃಶ್ಯಗಳನ್ನ ನಾಶ ಮಾಡೋದಕ್ಕೆ ಚುನಾವಣಾ ಆಯೋಗಕ್ಕೆ ಅವಕಾಶ ನೀಡುವಂತಹ ಕಾನೂನನ್ನ ಯಾಕೆ ಜಾರಿಗೆ ತರಲಾಯಿತು? ಅದರ ಅಗತ್ಯ ಏನಿದೆ ಅಂತ ಅವ್ರು ಕೇಳಿದ್ರು. ಸಿಸಿಟಿವಿ ದೃಶ್ಯಾವಳಿಗಳ ದತ್ತಾಂಶವನ್ನು ನಾಶ ಮಾಡೋದ್ರ ಹಿಂದಿನ ಉದ್ದೇಶ ಏನಿರಬಹುದು? ನಲವತ್ತೈದು ದಿನಗಳಲ್ಲಿ ಅದನ್ನ ನಾಶ ಮಾಡೋದು ಯಾಕೆ ಅಗತ್ಯ ಅನ್ನುವಂಥ ಒಂದು ಪ್ರಶ್ನೆಗಳು ಸರ್ಕಾರ ಮತ್ತೆ ಚುನಾವಣಾ ಆಯೋಗ ಆತ್ಮವಿಮರ್ಶನ ಮಾಡ್ಕೊಳ್ಳೋ ಹಾಗಿದ್ವು. ಕಾಂಗ್ರೆಸ್ ನಾಯಕ ಮನೀಶ್ ತಿವಾರಿ ಮತ್ತೆ ಎಸ್ ಪಿ ನಾಯಕ ಅಖಿಲೇಶ್ ಯಾದವ್ ಅವರು ಮತಪತ್ರಗಳ ಮೂಲಕ ಚುನಾವಣೆಗಳ ಬಗ್ಗೆ ಮಾತಾಡಿದ್ರು. ಆದ್ರೆ ರಾಹುಲ್ ಗಾಂಧಿ ಅವರು ಇದನ್ನ ಉಲ್ಲೇಖ ಮಾಡಲಿಲ್ಲ. ಬದಲಿಗೆ ಇವಿಎಂಗಳ ಸಾಫ್ಟ್ವೇರ್ ಹೇಗೆ ರಚನೆ ಆಗಿದೆ ಅನ್ನೋದನ್ನ ತಿಳಿಸಬೇಕು ಅಂತ ಹೇಳಿದ್ರು. ನಮ್ಮ ತಜ್ಞರು ಇವಿಎಂ ಒಳಗೆ ಏನಿದೆ ಅಂತ ನೋಡ್ಲಿ ಅಂತ ರಾಹುಲ್ ಗಾಂಧಿ ಅವರು ಆಗ್ರಹಿಸಿದ್ರು. ಇವಿಎಂನ ಒಳಗೆ ಏನಿದೆ ಅನ್ನೋದೇ ಈವರೆಗೆ ನಮಗೆ ಯಾರಿಗೂ ಗೊತ್ತಿಲ್ಲ ಅಂತ ಹೇಳಿದ್ರು.
Is take back the law that allows the destruction of C C T Vs, C C T V footage. Very simple, not difficult. While you're doing that, also tell us what is the architecture of the E V M. Give us access to the E V M. Let our experts go and see what is inside the E V M. Till today, we have not had access to the E V M. We are not shown the architecture of the E V M. We're not physically allowed to go and see an E V M.
Give us the architecture. Give us access to the E V M.
ಹರಿಯಾಣದ ಮತದಾರರ ಪಟ್ಟಿಯಲ್ಲಿ ಬ್ರೆಜಿಲಿಯನ್ ಮಹಿಳೆಯ ಫೋಟೋವನ್ನ ಇಪ್ಪತ್ತೆರಡು ಬಾರಿ ಬಳಸಲಾಗಿದೆ. ಅದೇ ಬೂತ್ ಪಟ್ಟಿಯಲ್ಲಿ ಮತ್ತೊಬ್ಬ ಮಹಿಳೆಯ ಹೆಸರು ಇನ್ನೂರು ಬಾರಿ ಕಾಣಿಸ್ಕೊಂಡಿದೆ ಅಂತ ರಾಹುಲ್ ಗಾಂಧಿ ಅವರು ಈಗಾಗಲೇ ಆರೋಪ ಮಾಡಿದ್ದಾರೆ. ಮತ್ತೆ ಚುನಾವಣಾ ಆಯೋಗ ಇನ್ನೂ ಇದಕ್ಕೆ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಹಾಗಾದ್ರೆ ಈಗ ಸಂಸತ್ತಿನಲ್ಲಿ ಚರ್ಚೆ ನಂತರ ಕೂಡ ಚುನಾವಣಾ ಆಯೋಗ ಮೌನವಾಗಿರತ್ತಾ? ಚುನಾವಣಾ ಆಯೋಗ ಮತ್ತೆ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಈ ಪ್ರಶ್ನೆಗಳಿಗೆ ಯಾಕೆ ಉತ್ತರ ನೀಡ್ತಾ ಇಲ್ಲ? ಲಕ್ಷಾಂತರ ನಕಲಿ ಮತದಾರರು ಯಾಕೆ ಇದ್ದಾರೆ ಅಂತ ಆಯೋಗ ಹೇಳಿಲ್ಲ. ಬಿಜೆಪಿ ನಾಯಕರು ಉತ್ತರ ಪ್ರದೇಶದಿಂದ ಹರಿಯಾಣದಲ್ಲಿ ಮತ ಚಲಾಯಿಸೋದಿಕ್ಕೆ ಯಾಕೆ ಬರ್ತಾ ಇದ್ದಾರೆ ಅಂತ ಹೇಳಿಲ್ಲ. ಇವು ನೇರ ಪ್ರಶ್ನೆಗಳು. ಮತ್ತೆ ನಾನು ದೇಶದ ಮುಂದೆ ಇಟ್ಟಿರುವಂತಹ ಸ್ಪಷ್ಟ ಪುರಾವೆ ಇದೆ. ಆದ್ರೆ ಚುನಾವಣಾ ಆಯೋಗದ ಬಳಿ ಈ ಪ್ರಶ್ನೆಗೆ ಯಾವುದೇ ಉತ್ತರ ಇಲ್ಲ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ರು.
And it is very clear, and I have proven without doubt, that the election of Haryana was stolen and the theft was ensured by the Election Commission of India. I've said it again and again and again. Now, now, nowhere has the Election Commission answered my questions. The Election Commission has not told me why this lady's picture has appeared on the polling list. They have not told me why lakhs and lakhs of duplicate voters are existing. They have not told me why a B J P leader is coming from Uttar Pradesh to vote in Haryana. These are straightforward questions. And there is clear proof which I have put in front of the country, right? But the Election Commission has no answer to these questions. And that is the result of the complete capture of the Election Commission by the people across.
ಮತಗಳನ್ನ ಕದಿಯಲಾಗ್ತಾ ಇದೆ ಅಂತ ಅಮಿತ್ ಶಾ ಅವರ ಎದುರಲ್ಲೇನೆ ರಾಹುಲ್ ಗಾಂಧಿ ಅವರು ಹೇಳಿದ್ರು. ಮತಗಳ್ಳತನಕ್ಕಿಂತ ಹೆಚ್ಚಿನ ರಾಷ್ಟ್ರ ವಿರೋಧಿ ಏನೂ ಇಲ್ಲ ಅಂತ ಅವ್ರು ಹೇಳಿದ್ರು. ಇನ್ನು ರಾಹುಲ್ ಗಾಂಧಿ ಅವರು ತಮ್ಮ ಮಾತುಗಳನ್ನ ಕಡಿಮೆ ಮಾಡಲಿಲ್ಲ, ತಮ್ಮನ್ನ ತಾವು ಸಮರ್ಥಿಸಿಕೊಳ್ಳಿಲ್ಲ. ಬದಲಿಗೆ ಇನ್ನೊಂದು ಬದಿಯಲ್ಲಿ ಕುಳಿತಿರುವಂತಹ ಜನರು ಮತಗಳನ್ನ ಕದಿಯೋ ಮೂಲಕ ಚುನಾವಣೆಗಳನ್ನ ಗೆಲ್ತಾ ಇದ್ದಾರೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಸೂಚಿಸಿದ್ರು. ನೀವು ಮತವನ್ನ ನಾಶ ಮಾಡಿದಾಗ ನೀವು ಈ ದೇಶದ ಫ್ಯಾಬ್ರಿಕ್ ಅನ್ನ ನಾಶ ಮಾಡ್ತೀರಿ, ನೀವು ಆಧುನಿಕ ಭಾರತವನ್ನ ನಾಶ ಮಾಡ್ತೀರಿ, ಭಾರತದ ಕಲ್ಪನೆಯನ್ನ ನಾಶ ಮಾಡ್ತೀರಿ. ಆದ್ರಿಂದ ಮತಗಳ್ಳತನ ರಾಷ್ಟ್ರ ವಿರೋಧಿ ಕೃತ್ಯ ಅಂತ ಹೇಳ್ತೀನಿ ಅಂತ ಹೇಳಿದ್ರು.
The biggest anti-national act you can do is vote chori. There is no bigger, there is no bigger anti-national act that you can do than vote chori. Because when you, when you destroy the vote, you destroy the fabric of this country. You destroy modern India, you destroy the idea of India. So I'd like to conclude by saying vote chori is an anti-national act, and those across the aisle are doing an anti-national act.
ನಮ್ಮ ದೇಶದ ರಚನೆಯಲ್ಲಿರುವಂಥ ಪ್ರತಿಯೊಬ್ಬ ವ್ಯಕ್ತಿ, ಅವ್ರು ಯಾವುದೇ ಒಂದು ಧರ್ಮದಿಂದ ಬಂದವರಾಗಿರ್ಲಿ, ಅವರು ಯಾವುದೇ ಒಂದು ಸಮುದಾಯದಿಂದ ಬಂದವರಾಗಿರ್ಲಿ, ಅವರು ಯಾವ ಭಾಷೆಯನ್ನ ಮಾತಾಡ್ತಾರೆ ಅನ್ನೋದನ್ನ ಲೆಕ್ಕಿಸದೇನೆ ಸಮಾನರಾಗಿರ್ಬೇಕು ಅನ್ನೋಂಥ ಒಂದು ಕಲ್ಪನೆಯನ್ನ ಆರ್ ಎಸ್ ಎಸ್ ಸಹಿಸೋದಿಲ್ಲ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ರು.
ಆರ್ ಎಸ್ ಎಸ್ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ನಂಬಿಕೆಯನ್ನ ಇಡುತ್ತೆ ಅಂತ ಹೇಳಿದ್ರು. ಪ್ರಜಾಪ್ರಭುತ್ವದಲ್ಲಿ ಭಾರತ ಸಾಧಿಸಿದ್ದೆಲ್ಲವೂ ಈ ಒಂದು ಮತದ ಮೂಲಕ ಸಾಧಿಸಲ್ಪಟ್ಟಿದೆ ಮತ್ತೆ ಪ್ರತಿ ಮತವೂ ಕೂಡ ಸಮಾನವಾಗಿದೆ ಅಂತ ವಿವರಿಸೋದಕ್ಕೆ ಅವರು ಅದನ್ನು ಉಲ್ಲೇಖ ಮಾಡಿದ್ರು. ಆದ್ರೆ ಈಗ ಮತಗಳನ್ನ ಕದಿಯಲಾಗ್ತಾ ಇರೋದ್ರಿಂದ ಅದು ಕೂಡ ಇನ್ನು ಮುಂದೆ ಸಮಾನ ಅಲ್ಲ ಅಂತ ಹೇಳಿದ್ರು. ರಾಹುಲ್ ಗಾಂಧಿ ಅವರ ಆರೋಪಗಳಿಗೆ ಸರ್ಕಾರ ನೇರವಾಗಿ ಪ್ರತಿಕ್ರಿಯೆಯನ್ನ ನೀಡುತ್ತಾ? ಲೋಕಸಭೆಯಲ್ಲಿ ಅವುಗಳನ್ನ ಎತ್ತಿದ ನಂತರ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಪ್ರತಿಕ್ರಿಯೆಯನ್ನ ನೀಡ್ತಾರಾ? ಲೋಕಸಭೆಯಲ್ಲಿ ಹೇಳಲಾದಂತಹ ವಿಷಯಗಳನ್ನ ಗಮನಿಸಿದ್ರೆ ಚುನಾವಣಾ ಆಯೋಗ ಮತ್ತೆ ಚುನಾವಣಾ ಆಯುಕ್ತರು ನೈತಿಕ ಜವಾಬ್ದಾರಿಯನ್ನ ಹೊಂದಿಲ್ವಾ? ಮತ್ತೆ ಈ ಕಾನೂನು ಅವರನ್ನ ಅದರಿಂದ ತಪ್ಪಿಸಿಕೊಳ್ಳೋದಕ್ಕೆ ಅವಕಾಶವನ್ನ ನೀಡುತ್ತಾ ಅನ್ನುವಂಥ ಒಂದು ಭಾವನೆಯಲ್ಲಿ ಚುನಾವಣಾ ಆಯುಕ್ತರು ಇದ್ದು ಬಿಟ್ಟಿದಾರ? ಇವತ್ತಿನ ಚುನಾವಣಾ ಆಯೋಗ ಮತ್ತೆ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಬಿಜೆಪಿ ಚುನಾವಣೆಗಳನ್ನ ಗೆಲ್ಲೋದಿಕ್ಕೆ ಸಹಾಯ ಮಾಡ್ತಾ ಇರೋದಾಗಿ ಆರೋಪ ಮಾಡಲಾಗಿದೆ. ಜ್ಞಾನೇಶ್ ಕುಮಾರ್ ಈ ವಿಷಯಗಳ ಬಗ್ಗೆ ಕಾಳಜಿಯನ್ನು ವಹಿಸಿದಿದ್ರೆ ಅವ್ರಿಗೆ ಯಾವುದೇ ಕಳವಳ ಕಳಕಳಿ ಇಲ್ಲ ಅಂತಾನೆ ಅರ್ಥ. ವೀಕ್ಷಕರ ಕುರಿತಾಗಿ ನೀವೇನು ಹೇಳ್ತೀರಿ, ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.